Manipur ದ ಹನ್ನೊಂದು ಮತಗಟ್ಟೆಗಳಲ್ಲಿ ಮರು ಮತದಾನವನ್ನು ನಡೆಸೋದಕ್ಕೆ ಅಂತ ನಿರ್ಧಾರ ಮಾಡಲಾಗಿದೆ. Manipur ಮುಖ್ಯ ಚುನಾವಣಾಧಿಕಾರಿಗಳು ಈ ಬಗ್ಗೆ ಘೋಷಣೆ ಮಾಡಿದ್ದಾರೆ. ಮತದಾನದ ದಿನ ಕೆಲ ಮತಗಟ್ಟೆಗಳಲ್ಲಿ ಗುಂಡಿನ ದಾಳಿ ಕೂಡ ನಡೆದಿತ್ತು. ಅದೇ ರೀತಿಯಾಗಿ ಮತದಾರರಿಗೆ ಬೆದರಿಕೆ ಕೂಡ ಒಡ್ಡಲಾಗಿತ್ತು. ಇನ್ನು ಕೆಲವು ದುಷ್ಕರ್ಮಿಗಳು ಇವಿಎಂ ಮಷೀನ್ಗಳನ್ನು ಎತ್ತಿ ಅದನ್ನ ನೆಲಕ್ಕೆ ಎಸೆದು ನಾಶಪಡಿಸಿರುವಂತಹ ಹಿನ್ನೆಲೆಯಲ್ಲಿ ಮರು ಮತದಾನ ನಡೆಸೋದಕ್ಕೆ ಅಂತ ಆದೇಶವನ್ನ ಚುನಾವಣಾ ಆಯೋಗ ಮಾಡಿದೆ. ಏಪ್ರಿಲ್ ಇಪ್ಪತ್ತೆರಡರಂದು ನಡೆದಿದ್ದಂತಹ ಮೊದಲ ಹಂತದ ಚುನಾವಣೆ ಈಗ ಮತ್ತೊಮ್ಮೆ ಮತದಾನ ಆಗತ್ತೆ. ಇನ್ನು ಪ್ರಮುಖವಾಗಿ ಆ ದಿನಾಂಕವನ್ನು ಕೂಡ ನಿಗದಿ ಮಾಡಲಾಗಿದೆ. ಆ ಎರಡನೇ ಹಂತದ ಮತದಾನ ನಡೆಯುವಂತಹ ಸಂದರ್ಭದಲ್ಲಿ ಮಣಿಪುರದಲ್ಲಿ ನಡೆದಿದ್ದಂತಹ ಒಂದು ಮೊದಲ ಹಂತದ ಮತದಾನ ಏನಿದೆ ಅದನ್ನು ಮತ್ತೊಮ್ಮೆ ನಡೆಸಲಾಗತ್ತೆ. ಇನ್ನು ಇಡೀ ದೇಶದಾದ್ಯಂತ ಈ ಘಟನೆಗೆ ಸಂಬಂಧಪಟ್ಟಂತೆ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಮುಖ್ಯ ಚುನಾವಣಾ ಆಯುಕ್ತರು ಇಡೀ ದೇಶದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಆಗದಂತೆ, ಯಾವುದೇ ರೀತಿಯಾದಂತಹ ಭೀತಿ ಇಲ್ಲದಂತೆ ಚುನಾವಣೆ ಆಗತ್ತೆ ಅನ್ನುವಂತಹ ಆಶ್ವಾಸನೆ ಕೊಟ್ಟಿದ್ರು. ಎಲ್ಲ ರೀತಿಯಾದಂತಹ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ ಅನ್ನುವಂತಹ ಆಶ್ವಾಸನೆ ಕೂಡ ಇತ್ತು. ಆದರೆ ಒಂದು ರೀತಿಯಾಗಿ ಯುದ್ಧ ಪೀಡಿತ ಆಗಿರುವಂತಹ, ಘರ್ಷಣೆಯಲ್ಲಿ ಬೇಯ್ತಾ ಇರುವಂತಹ ಒಂದು ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನು ಕೈಗೊಂಡಿ ಕೈಗೊಂಡಿರಲಿಲ್ಲ. ಅದೇ ರೀತಿಯಾಗಿ ಗುಂಡಿನ ದಾಳಿ ನಡೀತಾ ಇದ್ರೂ ಕೂಡ ಸಶಸ್ತ್ರ ಪಡೆಗಳು ನೋಡ್ತಾ ನಿಂತಿದ್ವು ಅನ್ನುವಂತಹ ಗಂಭೀರ ಆರೋಪ ಕೂಡ ಕೇಳಿಬಂದಿತ್ತು.
ꯍꯧꯖꯤꯛ ꯏꯔꯣꯏꯁꯦꯝꯕꯒꯤꯁꯨ ꯑꯔꯥꯝꯕꯥꯏ ꯂꯥꯛꯑꯒ ꯀꯣꯡꯒ꯭ꯔꯦꯁꯀꯤ ꯑꯦꯖꯦꯟ ꯑꯃꯠꯇ ꯐꯪ꯫